Okay, welcome to colour therapy.
Okay.
ಅದ್ಭುತ ಕಲೀರಿ. I think ನಿಮ್ ಓಣಿಯಲ್ಲಿ ನೀವು ಆಲ್ರೆಡಿ ಫೇಮಸ್ ಆಗಿದ್ರ, ನಿಮ್ ಊರೆಲ್ಲ ಫೇಮಸ್ ಆಗ್ತೀರಾ ಇನ್ಮೇಲೆ ಅಲ್ವಾ? Thank you very much, ಒಳ್ಳೇದಾಗ್ಲಿ. ಸೊ ಭಾರತಿ ಪ್ರಶಾಂತ್ ಅವರು ಅದ್ಭುತವಾಗಿ ಕಲಿತಾ ಇದ್ದಾರೆ. So continue your work madam, ಒಳ್ಳೇದಾಗ್ಲಿ.
Okay, thank you sir.
Thank you, thank you.
Thank you.
So like that, ಇವತ್ತು ಭಾರತಿ ಪ್ರಶಾಂತ್ ಅವ್ರು ಏನು ತಮ್ಮ ಅನುಭವನ ಹಂಚ್ಕೊಂಡ್ರಲ್ಲ, ಆ ತರ ಸಾವಿರಾರು ಅನುಭವಗಳು, ಒಂದು ಎರಡಲ್ಲ ಸಾವಿರಾರ ಫೀಡ್ಬ್ಯಾಕ್ಸ್ ನನ್ ಕಿವಿಯಾರ ಕೇಳಿದ್ದೀನಿ. ಜಸ್ಟ್ ಕಲರ್ಸ್, ಬೇರೆ ಏನು ಇಲ್ಲ. ಗೊತ್ತಿಲ್ಲದೆ ಇರೋರು ಏನ್ ಕೈಯ ಕಲರ್ ಹಚ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತಾರೆ. ಬಟ್ ಒಂದ್ಸತಿ ಅವ್ರಿಗೆ ಕಲರ್ ಹಚ್ಚಿ ರಿಸಲ್ಟ್ ಕೊಡಿ, ಆಮೇಲೆ ಬಾಯಿ ಅದೇನಂತಾರಲ್ಲ ಹಳ್ಳಿ ಭಾಷೆನಲ್ಲಿ ಬಾಲಿ ತರ ನಿಮ್ಮಿಂದನೇ ಇರ್ತಾರೆ ಅವರು, ಆ ರೇಂಜಿಗೆ ರಿಸಲ್ಟ್ ಬರುತ್ತೆ. Okay, yes Jagadish
sir ನಮಸ್ಕಾರ.
ನಮಸ್ಕಾರ. ಯಾವೂರು?
ಸರ್ ರಾಣೆಬೆನ್ನೂರು ರಾಣೆಬೆನ್ನೂರು ಸರ್.
ರಾಣೆಬೆನ್ನೂರು. ಹೇಳಿ ಜಗದೀಶ್.
ಹಾ ಸರ್, ನಾನು ಟಿ ಎಂ ಸ್ಟೂಡೆಂಟ್ ಸರ್, ನಾಡಿಸ್ವರ ತಗೊಂಡಿದ್ದೀನಿ.
ಸೂಪರ್
ಆಮೇಲೆ auricular therapy, last time colour therapy, acupressure seed ಎಲ್ಲ ಮಾಡಿದೀನಿ ಸರ್ ಇವಾಗ. ಬಟ್ ರಿಸಲ್ಟ್ ಮಾತ್ರ ಅದ್ಭುತ ಸರ್.
ಸೂಪರ್.
ಒಂದೇನಂತಂದ್ರೆ ನಾನು ಯಾವಾಗ ವಿಡಿಯೋ ಆನ್ ಮಾಡ್ಕೊಂತೀರೋ ನಿಮ್ ಜೊತೆ ಮಾತಾಡೋ ಅವಕಾಶ ಸಿಗುತ್ತೆ ಸರ್. ಇದು ಥರ್ಡ್ ಟೈಮ್ ನಮ್ಗೆ ನಿಮ್ ಜೊತೆ ಮಾತಾಡ್ತಿರೋದು.
ಅದೇನಪ್ಪ, ಯಾರ್ಯಾರು ಅನ್ಲಾಕ್ ಆಗ್ತಾರೆ, ಕೆಲವ್ರಿಗೆ ಅವಕಾಶ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ.
ಅದೇ ಸರ್ ಗೊತ್ತಿಲ್ಲ, ನಮ್ ಸ್ಟೂಡೆಂಟ್ಸ್ ಎಲ್ಲ ಬೇರೆಯವರೆಲ್ಲ ಬಸವರಾಜ್ ಸರ್ ಜೋಡಿ ಮಾತಾಡ್ಬೇಕಂತ ಹೇಳಿ ತುಂಬಾ ಅನ್ಕೊಂತಿರ್ತಾರೆ.
ಹಾ,
ಬಟ್ ಏನೋ ಗೊತ್ತಿಲ್ಲ, ನಿಮ್ದು ನಮ್ ಕನೆಕ್ಷನ್ ಏನೋ ಗೊತ್ತಿಲ್ಲ ಸರ್. ಸೋಲ್ ಲೆವೆಲ್ ಇರ್ಬೋದು ಮೋಸ್ಟ್ಲಿ. ಇರ್ಲಿ, ನಾನು ಜಾಸ್ತಿ ಟೈಮ್ ತಗೊಳ ಸರ್. ಸರ್ ಒಂದೇನಂತಂದ್ರೆ ಒಂದ್ ಫೀಡ್ಬ್ಯಾಕ್, ಲಾಸ್ಟ್ ಟೈಮ್ ನಾವು ಸೀಡ್ ಥೆರಪಿ ಮಾಡಿದಾಗ ಅಕ್ಟೋಬರ್ ಇಂದ ಈ ಕಡೆ ಸರ್ ನಮ್ಮ ಮಕ್ಕಳಿಗೆ ಒಂದ್ ಸಿಂಗಲ್ ಡ್ರಾಪ್ ಮೆಡಿಸಿನ್ ಹಾಕಿಲ್ಲ ಸರ್ ನಾವು.
ಸೂಪರ್.
ಎಲ್ಲ ಕಲರ್ ಥೆರಪಿಯಲ್ಲಿ ಆರಾಮಾಗ್ತಿದಾರೆ ಅವರು. ಆಮೇಲೆ ಸಮ್ಮರ್ ಅಲ್ಲಿ ಐಸ್ ಕ್ರೀಮ್ ತಿನ್ನೋ ಸ್ವಲ್ಪ ಇದಾಗ್ತಿತ್ತಿಲ್ಲ ಸರ್, ಎಲ್ಲ ಅವರೇ ಕಲರ್ ಹಾಕೊಂತಿದ್ದಾರೆ ಸರ್ ಇವಾಗ.
ಮಕ್ಳಿಗೆ ಕಲ್ಸ್ಬಿಟ್ಟಿದ್ದೀರಾ,
ಸೊ ರಿಸಲ್ಟ್ ಮಾತ್ರ ಅದ್ಭುತ ಸರ್. ಇವನ್ ಬಿಗಿನಿಂಗ್ ಅಲ್ಲಿ ನಾನು ಕೂಡ ಬಿಲೀವ್ ಮಾಡ್ದವನಲ್ಲ ಸರ್ ಆಕ್ಚುಲಿ, ನಾನು ರಿಯಲ್ ಹೇಳ್ಬೇಕಂತಂದ್ರೆ. ಬಟ್ ರಿಸಲ್ಟ್ ಮಾತ್ರ ಸೂಪರ್ ಆಗಿದೆ ಸರ್. ಯಾವ್ದು ನಮ್ ಬಸ್ ಯಾವ್ದು ಬರ್ತಾ ಇತ್ತು ಯಾವ್ದು ಬಿಡ್ತಿಲ್ಲ ಸರ್ ನನ್ ಕೋರ್ಸ್.
ಒಳ್ಳೇದಾಗ್ಲಿ. <laughs> ಇಲ್ಲ, ಇವತ್ತು ಎಲ್ಲಾ ಕೋರ್ಸ್ ಮಾಡಿ ನಿಮಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ತುಂಬಿಕೊಂಡಿರೋದಕ್ಕೆ ನೀವು ಇನ್ನೊಬ್ಬರಿಗೆ ವಾಸಿ ಮಾಡ್ತಾ ಇದ್ರ, ನಿಮ್ ಮನೇನ ಮೆಡಿಸಿನ್ ಫ್ರೀ ಮಾಡ್ಕೊಂಡಿದ್ರ.
ಹಾ ಸರ್, ರೈಟ್ ರೈಟ್ ಸರ್.
ಸೊ ಒಳ್ಳೆ, ಸಿ this is ನಮ್ಗೆ ಬೇರೆ ಏನಿಲ್ಲ, ನೀವು ಕೊಟ್ಟಿರೋ ಸಾವಿರ ಎರಡ್ ಸಾವಿರ ನಿಮ್ಗೂ ಗೊತ್ತಿಲ್ಲ, ಲಕ್ಷ್ಮಿ ಚಂಚಲೆ.
ಅದನ್ನ ಅದ್ ಅದೇನೂ ಅಲ್ಲ ಸರ್, ಫೀಸೇ ಅಲ್ಲ ಸರ್ ಆಕ್ಚುಲಿ.
ಓಕೆ ಬಟ್ ಓಕೆ ಬಟ್ ನಿಮ್ ಮನೆ ಮೆಡಿಸಿನ್ ಫ್ರೀ ಆಗಿದೆಯಲ್ಲ, ಅದು ನಮ್ಗೆ ನಿಜವಾದ ಫೀಸ್.
ರೈಟ್ ಸರ್. ಹಾ ಸರ್.
ಓಕೆ, ಒಳ್ಳೇದಾಗ್ಲಿ.
ಸರ್ ಒಂದು ಡೌಟ್, ಒಂದು ಜಾಸ್ತಿ ಟೈಮ್ ತಗೊಳಲ್ಲ ಸರ್.
ಹೇಳಿ ಜಗದೀಶ್, ಹೇಳಿ.
ಒಂದು ನಮ್ಮ ಮನೆಯವರಿಗೆ ಈ ನೆಕ್ ಪೇನ್ ಇಲ್ಲಿಂದ ಹಿಡ್ಬಿಟ್ಟು ಕೈ ಮತ್ತು ಕಾಲಿನವರೆಗೂ ಕೂಡ ಲೆಫ್ಟ್ ಸೈಡ್ ಸರ್ ನರಸೆಳೆತ ಎಲ್ಲ ಆಗುತ್ತೆ ಸರ್ ಅವರಿಗೆ. ಸಾರಿ, ಕರೆಂಟ್ ಹೋಯ್ತು ಸರ್ ನಮ್ಮಲ್ಲಿ.
ನರ ಸೆಳೆತ ಲೆಫ್ಟ್ ಸೈಡ್ ಅಲ್ವಾ ಸರ್?
ಹಾ ಸರ್.
ಒಂದು ಒಂದೇ ಒಂದ್ ಕಲರ್ ಸರ್, ಎಡಗೈ ತೋರು ಬೆರಳಿಗೆ ಜಸ್ಟ್ ಯೆಲ್ಲೋ ಕಲರ್ ಒಂದು ಲೈನ್ ಹಾಕಿ,
ಹಾ ಸರ್. ಹಾ ಸರ್. ಹಾ ಸರ್.
ಇಷ್ಟೇ, ಯೆಲ್ಲೋ ಕಲರ್ ಲೈನ್.
Okay sir.
ಮೇಲಿಂದ ಕೆಳಗಡೆ ಈ ತರ ಯೆಲ್ಲೋ ಕಲರ್ ಲೈನ್ ಹಾಕಿ ಫಸ್ಟ್ ಒನ್ Week daily ಮಾಡಿ, ಎರಡನೇ ವಾರದಿಂದ ವಾರಕ್ಕೆ ಎರಡು ಮೂರು ಸತಿ ಮಾಡಿ ಸಾಲ್ವ್ ಆಗುತ್ತೆ.
ಹಾಂ ಸರ್. ಹಾಂ sir. Okay, thank you very much sir. Thank you.
Thank you, ಒಳ್ಳೇದಾಗ್ಲಿ. ಸೊ ನಿಮ್ ಮನೆನ ಮೆಡಿಸಿನ್ ಫ್ರೀ ಮಾಡ್ಕೊಂಡಿದ್ರ, ನಿಯರ್ ಫ್ಯೂಚರ್ ಅಲ್ಲಿ ಬೇರೆಯವ್ರನ್ನು ಮೆಡಿಸಿನ್ ಫ್ರೀ ಮಾಡಿ. See, this is a one line agenda for us. ನಿಮ್ಮನ್ನ ಮೆಡಿಸಿನ್ ಫ್ರೀ ಮಾಡೋ ತರ ನಾನು ನಿಮ್ಮನ್ನ ಟ್ರೈನ್ ಮಾಡ್ತೀನಿ. ಫಸ್ಟ್ ನೀವು ಮೆಡಿಸಿನ್ ಫ್ರೀ ಆಗ್ರಿ, then ನಿಮ್ಮ ಅಕ್ಕಪಕ್ಕದವ್ರನ್ನ ಸ್ವಲ್ಪ ಆರೋಗ್ಯವಾಗಿ ಮಾಡ್ರಿ ಅಲ್ವಾ. ನನ್ನ ಕ್ಲಾಸಲ್ಲಿ ಒಂದ್ ಮಾತು ಹೇಳ್ತೀನಿ ನಾನು, ನಮ್ ಬಸವ ಅಕಾಡೆಮಿ ಸ್ಟೂಡೆಂಟ್ಸ್ ಹೇಗಿರ್ಬೇಕು ಅಂತಂದ್ರೆ, ನಿಮ್ ಶತ್ರುನು ನೀವು ವಾಸಿ ಮಾಡ್ಬೇಕು. ಯಾಕಂದ್ರೆ ಶತ್ರು ವೀಕ್ ಆಗಿದ್ರಿಗಿನಾಗೆ ಮಜಾ ಬರಲ್ಲ, ಸ್ಟ್ರಾಂಗ್ ಇರ್ಬೇಕು. ಮೂವೀಸ್ ನೋಡಿದ್ರಲ್ವಾ, ವಿಲನ್ ತುಂಬಾ ಸ್ಟ್ರಾಂಗ್ ಇದ್ರೇನೆ ಪಿಕ್ಚರ್ ನೋಡಕ್ ಇಂಟ್ರೆಸ್ಟ್ ಬರುತ್ತೆ. ವಿಲನ್ ಹಿಂಗಿತ್ತು ಹಿಂಗಂದ್ರೆ ಹೋಗ್ತಾನೆ ಅಂದ್ರೆ ಇನ್ಯಾರು ನೋಡ್ತಾರ ಮೂವಿನ? ಲೈಕ್ that ನೀವು ಹೆಣ್ಣು ಗಂಡು ಶ್ರೀಮಂತ ಬಡವ, ಓಕೆ ಫ್ರೆಂಡು ಎನಿಮಿ ಅದ್ಯಾವ್ದು ನೋಡ್ದಂಗೆ ಕೀಪ್ ಆನ್ ಟ್ರೀಟ್, ಜನನ ವಾಸಿ ಮಾಡ್ತಾ ಹೋಗಿ. ಓಕೆ, ಏನ್ ಕೊಡೋದ ನೇಚರ್ ಭಗವಂತ ನಿಮಗೆ ಕೊಡ್ತಾನೆ, ಬಟ್ ಟ್ರೀಟ್ಮೆಂಟ್ ಮಾಡ್ತಾ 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 ಹೋಗಿ, ಎಂಜಾಯ್ the treatment. Last ಕಳೆದ ಹದಿನೈದು ವರ್ಷದಲ್ಲಿ ಟ್ರೀಟ್ಮೆಂಟ್ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ, ಪ್ರತಿ ನಿತ್ಯ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಇವನ್ ನನ್ನ ಮದುವೆ ಮಾರ್ಚ್ ಆರನೇ ತಾರೀಕು ಇತ್ತಂದ್ರೆ ಮಾರ್ಚ್ ನಾಲ್ಕನೇ ತಾರೀಕು ಸಂಜೆ ಆರು ಗಂಟೆ ತನಕ ನಾನು ಕ್ಲಿನಿಕ್ ಅಲ್ಲಿ ಇದ್ದೀನಿ. I enjoy this. So ಕಲೀರಿ, ಪ್ರಾಕ್ಟೀಸ್ ಮಾಡಿ, it works. S ಬಿಂದು, ನಮಸ್ಕಾರ. ನಿಮ್ ವಾಯ್ಸ್ ಕೇಳಿಸ್ತಾ ಇಲ್ಲ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ, ಬರ್ತಾ ಇಲ್ಲ, ತೊಂದರೆ ಇಲ್ಲ, will talk with others. Bharati,
Sir ನಮಸ್ತೆ.
ನಮಸ್ಕಾರಮ್ಮ, ಯಾವ ಊರು?
ಚಿಕ್ಕಮಂಗ್ಳೂರು ಸರ್. ಮೊನ್ನೆ ಮಾತಾಡಿದ್ದೆ ನಾನು ಪಿಸ್ಟುಲಾ ಬಗ್ಗೆ ಮತ್ತೆ ಅಣ್ಣನ್ ಮಗಂದು ಇದ್ರ ಬಗ್ಗೆ ಮಾತಾಡಿದ್ನಲ್ಲ ಸರ್.
ಓ, ಕಲರ್ಸ್ ಹಾಕಿದ್ರಾ?
ಆಗ್ತಾ ಇದ್ದೆ ಸರ್. ಅದು ಅವನಿಗೆ ತುಂಬಾನೇ ಇದಾಗ್ಬಿಟ್ಟಿತ್ತು, ಆಪರೇಷನ್ ಆಯ್ತು.
ಹ್ಮ್,
ನಾನು ಹೇಳಿದ ದಿನನೇ ಅವ್ರು ಅಡ್ಮಿಟ್ ಆಗಿದ್ರು ತಮ್ಮನೇನೆ.
ಓಕೆ, ತೊಂದರೆ ಇಲ್ಲ.
ಈಗ ನಮ್ಮ ಅತ್ತಿಗೆಗೆ sir
Operation is it gives relief. ಅದ್ ಮತ್ತೆ ಬರಬಾರ್ದಂದ್ರೆ ಕಲರ್ ಹಾಕಿ.
ಸರ್ ನಮ್ಮ ಅತ್ತಿಗೆಗೆ ಹಾ ಸರ್ ಹಾಕ್ತೀನಿ ಸರ್, ಹಾಕ್ತಾ ಇದ್ದೀನಿ.
ಹೇಳಿ.
ಆ ನಮ್ಮ ಅತ್ತಿಗೆಗೆ ಎಡಗಣ್ಣು ಸ್ವಲ್ಪ ನರದಲ್ಲೇನೋ ಹೋಲಿದೆ ಅಂತ ಹೇಳ್ತಿದಾರಂತೆ ಸರ್, ಆಪರೇಷನ್ ಮಾಡ್ಬೇಕು ಅಂತ ಏನೋ ಹೇಳ್ತಿದಾರಂತೆ. ಬಂದಿದ್ರು ಅತ್ತಿಗೆ.
ಕಣ್ ಕಾಣಿಸುತ್ತಮ್ಮ?
ಅವ್ರಿಗೆ ಅದು ಕಾಣಿಸ್ತಾ ಇಲ್ಲ ಸ್ವಲ್ಪ ಅಂತಾರೆ, ಇದು ಮುಚ್ಚಿದ್ರೆ ಮಬ್ಬಂತೆ ಸರ್.
ಮಬ್ಬ ಆಗ್ತಿದೆ. ಓಕೆ, ಸಿ ಎಡಗೈ ತೋರು ಬೆರಳಿಗೆ ಮಧ್ಯದ ಜಾಯಿಂಟ್ಗೆ ಒಂದಿನ ಆರೆಂಜ್ ಹಾಕಿ, ಒಂದಿನ ಸ್ಕೈ ಬ್ಲೂ ಹಾಕಿ.
ಒಂದಿನ ಆರೆಂಜ್, ಒಂದಿನ ಸ್ಕೈ ಬ್ಲೂನ ಸರ್?
ಸ್ಕೈ ಬ್ಲೂ ಇದನ್ನ ಕರೆಕ್ಟ್ ಆಗಿ ಒಂದ್ ವಾರ ಹಾಕಿಮ್ಮ, ಡಾಕ್ಟರ್ ತಗ ಹೋಗಲ್ಲ ಅವರು.
ಹಾ ಸರ್. ಎಡಗೈ ತೋರ್ ಬೆರಳಲ್ಲ ಸರ್?
ಎಡಗೈ ತೋರು ಬೆರಳು.
ಸರ್ ಮತ್ತೆ ನನ್ನ ಹಸ್ಬೆಂಡಿಗೆ ಸರ್ ಟ್ರಾವೆಲ್ ಮಾಡ್ತಾರೆ ಅವ್ರು, ರೈಲ್ವೆ ಡಿಪಾರ್ಟ್ಮೆಂಟು ಬೆಂಗಳೂರಲ್ಲಿ ಇದ್ದಾರೆ ಸರ್, ಯಶವಂತಪುರ.
ಹ್ಮ್
ಅವರಿಗೆ ಹೊಟ್ಟೆ ದಪ್ಪ ಮತ್ತೆ ಮಂಡಿ ತುಂಬಾ ನೋವು ಸರ್, ಯಾವ ಹ್ಯಾಬಿಟು ಇಲ್ಲ.
ಮಂಡಿ ನೋವಿದೆನಾ?
ಹ್ಮ್
ಬೇರೆ ಸಿಂಪ್ಟಮ್ಸ್?
ಬೇರೆ ಸಿಂಪ್ಟಮ್ಸ್ ಏನಿಲ್ಲ ಸರ್, ಎರಡು ಮಂಡಿ ನೋವು, ತುಂಬಾ ಕುಂಟ್ಕೊಂಡ್ ನಡೀತಾರೆ. ಇನ್ನೊಂದು ವರ್ಷ ಇದೆ ರಿಟೈರ್ಡ್ಗೆ, ನನಗಿನ್ ಮೂರ್ ವರ್ಷ ಇದೆ ಸರ್, ನಾನು ಟೀಚರ್ ಅಂತ ಹೇಳಿದ್ನಲ್ಲ sir.
Okay okay just number two ಅಂತ ಸ್ಕೈ ಬ್ಲೂ ಅಲ್ಲಿ ಬರೀರಮ್ಮ, ಎಡಗೈ ಅಂಗೈಯಲ್ಲಿ ವಾರಕ್ಕೆ ಎರಡು ಸರಿ.
hmm ಹೌದು ಸರ್, ಎಡ್ಗೈ ಇಲ್ಲ ಸರ್.
ಹಾ, number two sky blue.
ಹಾ sir, travelling.
Okay, thank thank you, ಒಳ್ಳೇದಾಗ್ಲಿ.
Hmm.
Thank you very much. Yes Savi, what is ನಿಮ್ಮ ಹೆಸರು? ಸ್ವಲ್ಪ ಪೂರ್ತಿ ಇದ್ರೆ ನಾವು ಓದ್ತೀವಿ.
ಹಾ, good evening sir, Savita.
Savi ಅಂದ್ರೆ ಸಾವಿತನಾ? ಹೇಳಿ ಮೇಡಮ್.
ಹಾ ಸರ್, ಒಂದ್ ಫೀಡ್ಬ್ಯಾಕ್ ಇತ್ತು. ಮೊನ್ನೆ ನನ್ಗೆ ತೀರಾ ಸೈನಸ್ ಪ್ರಾಬ್ಲಮ್ ಇತ್ತು.
ಹ್ಮ್
ನಾನು ಕಲರ್ ಥೆರಪಿ ಇದು ಕ್ಲಾಸಸ್ ಎಲ್ಲ ಮಾಡಿದ್ದೀನಿ, ಟಿ ಎಂ ಕ್ಲಾಸಸ್.
ಹ್ಮ್
ಸೊ ಎಲ್ರಿಗೂ ಹೇಳೋದ್ ನಾನು ಫಸ್ಟ್ ಕಲರ್ಸ್ ಅಲ್ಲೇ ಟ್ರೈ ಮಾಡಿ ಅಂತ. ನಾನು ಇದು ಎಲ್ಲಾ ಫಿಂಗರ್ಸ್ ಅಲ್ಲೂ ಲಂಗ್ ರಿಫ್ಲೆಕ್ಸ್ ಮತ್ತೆ ನೋಸ್ ರಿಫ್ಲೆಕ್ಸ್ಗೆ first one starting sky blue, ಮತ್ತೆ ನೆಕ್ಸ್ಟ್ ಫಿಂಗರ್ಗೆ red, last one dark blue, ಮತ್ತೆ ರೈಟ್ ಹ್ಯಾಂಡ್ ಅಲ್ಲಿ ಪರ್ಪಲ್ ಹಾಕಿದೆ ಸರ್ ಈ ಫಿಂಗರ್ಗೆ, nose reflex and lung reflex.
ಹ್ಮ್ ಹ್ಮ್
Two days ಅಷ್ಟೇ ನಂದು ಪೂರ್ತಿ ಸೈನಸ್ ಇದೇನೆ ಹೋಯ್ತು ಸರ್. ತುಂಬಾ ಖುಷಿ ಆಯ್ತು. ಅದ ಸಡನ್ ಆಗಿ ಡಸ್ಟ್ ಏನಾದ್ರು ಈ ತರ ಇದಾದ್ರೆ ಅಲರ್ಜಿ ತರ ನಂಗೆ ಕೆಮ್ಮು ಬಂದ್ಬಿಡುತ್ತೆ ಸರ್, ಒಂಥರ ಒತ್ ಚುಚ್ಚುದಂಗ ಆಗ್ತಾ ಇರುತ್ತೆ, ಕಫ ಏನು ಇರಲ್ಲ.
ಸೂಪರ್.
ಅದಕ್ಕೆ ಎಮರ್ಜೆನ್ಸಿ ಈ ತರ ಏನಾರ ನಾವ್ ಎಕ್ಸ್ಪೋಸ್ ಆದ್ರೆ ಡಸ್ಟ್ಗೆ ಅಥವಾ ಸಡನ್ ಕೋಲ್ಡ್ಗೆ ಏನೋ ತಕ್ಷಣ ಕುಡಿದ್ಬಿಟ್ರೆ ಆತರ ಕೆಮ್ಮು ಬರುತ್ತೆ. ಅದಕ್ಕೆ ಯಾವ ಕಲರ್ ಹಾಕ್ಬೋದು ಸರ್?
ಸಿಂಪಲ್ ಮೇಡಮ್, ಒಂದೇ ಒಂದು red dot.
Red dot.
ಎಡಗೈ ಉಂಗುರ ಬೆರಳು ಉಗುರು ಕೆಳಗಡೆ ಜಸ್ಟ್ ರೆಡ್ ಡಾಟ್ ಹಾಕಿ, ನಿಮ್ಗೆ ಸಡನ್ ಆಗಿ ಅಲರ್ಜಿ ಆಗ ಸ್ಟಾಪ್ ಆಗುತ್ತೆ.
ಹಾ, okay sir, thank you sir.
So thank you very much. So ತಪ್ಪದೆ ನಾಳಿನ ಕ್ಲಾಸಲ್ಲಿ ಎಲ್ಲರೂ ಅಟೆಂಡ್ ಆಗಿ will do the magics. ಕಲಿಯೋಣ, ಕಲ್ಸೋಣ, ಪ್ಲಸ್ ಔಷಧಿ ರಹಿತ ಜೀವನ ಮಾಡೋಣ. So will learn together. So ಇದೊಂದು it's a fun of joy, ಖುಷಿಯಾಗಿ ಕಲಿಬೋದು ನೀವು. ಸೊ ಸುಮಾರು ಪ್ರೋಟೋಕಾಲ್ಸ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಸೊ ಮತ್ತೆ ಮತ್ತೆ ಸಿಗೋಣ. Thank you very much. Good night. Bye bye.